ಒಳ ಮೀಸಲಾತಿ ಪರವಾಗಿ ಅವರು ಕೂಗಿದ್ದಕ್ಕೆ ಅರೆಸ್ಟ್ ಮಾಡಿ ಇಡೀ ರಾತ್ರಿ ಎಲ್ಲ ಅವ್ರನ್ನ ಕೂಡಿ ಹಾಕಿ ಚಿತ್ರಹಿಂಸೆ ಕೊಟ್ಟು ಆಗೋ ಮಾಡ್ತೀವಿ ಇಗೋ ಮಾಡ್ತೀವಿ ಅಂತ ಸುಮ್ಮನೆ ಬೂಟಾಟಿಕೆ ಹೇಳ್ಕೊಂಡು ಮಾಡ್ತಾ ಇದೆ. ಈಗ ಎರಡು ವರ್ಷ ಆಯಿತು, ಇವಾಗೂ ದಲಿತರಿಗೆ ಯಾವುದೇ ರೀತಿ ನ್ಯಾಯ ಕೊಡಲಿಲ್ಲ. ದೇವರಾಜ ಅರಸು ದೀನ ದಲಿತರ ಹೃದಯದಲ್ಲಿ ದೇವ್ರ ರೀತಿ ಇದ್ದಾರೆ. ಆದರೆ ಸಿದ್ದರಾಮಯ್ಯ ಇವತ್ತು ದೀನ ದಲಿತರನ್ನ ತುಳಿದು ಸರ್ಕಾರ ನಡೆಸ್ತಾ ಇದ್ದಾರೆ. ನಿನ್ನೆ ನಡೆದಂಥ ವಿಧಾನಸೌಧದಲ್ಲಿ ನಮ್ಮ ದಲಿತ ಮುಖಂಡರನ್ನು ಮತ್ತು ಮಾದಿಗ ದಂಡೋರ ರಾಜ್ಯ ನಾಯಕರನ್ನು ಸೆಷನ್ ನಡೆಯುವಾಗ ಒಳ ಮೀಸಲಾತಿ ಪರವಾಗಿ ಅವರು ಕೂಗಿದ್ದಕ್ಕೆ ಅರೆಸ್ಟ್ ಮಾಡಿ ಇಡೀ ರಾತ್ರಿ ಎಲ್ಲ ಅವ್ರನ್ನ ಕೂಡಿ ಹಾಕಿ ಅವ್ರಿಗೆ ಚಿತ್ರಹಿಂಸೆ ಕೊಟ್ಟು ಇದು ಮಾಡಿದ್ದಾರೆ. ಅದರಿಂದ ಇವತ್ತು ಚಿಕ್ಕಬಳ್ಳಾಪುರ ಪತ್ರಿಕಾ ಗೋಷ್ಠಿಯನ್ನು ಕರೆದಿದ್ದೀವಿ. ಯಾಕೆ ಒಳ ಮೀಸಲಾತಿ ಪಕ್ಕದ ರಾಜ್ಯಗಳಲ್ಲಿ ಒಳ ಮೀಸಲಾತಿ ಹರಿಯಾಣ ಮತ್ತು ತೆಲಂಗಾಣದಲ್ಲಿ ಈಗಾಗಲೇ ಘೋಷಣೆ ಮಾಡಿದೆ. ಸುಪ್ರೀಂ ಕೋರ್ಟು ಈಗಾಗಲೇ ಆಯಾ ರಾಜ್ಯಗಳಿಗೆ ಆ ಅಧಿಕಾರ ಕೊಟ್ಟಿದೆ, ನೀವು ಆ ರಾಜ್ಯಗಳು ಒಳ ಮೀಸಲಾತಿ ಮಾಡ್ಬೋದಂತ ಕೊಟ್ಟಿದೆ ಸುಪ್ರೀಂ ಕೋರ್ಟ್. ಆ ಸುಪ್ರೀಂ ಕೋರ್ಟ್ ಇದನ್ನು ಧಿಕ್ಕರಿಸಿ ರಾಜ್ಯ ಸರ್ಕಾರ ಕಾಲ ಮಾಡ್ತಾ ಇದೆ. ಆಗೋ ಮಾಡ್ತೀವಿ ಇಗೋ ಮಾಡ್ತೀವಿ ಅಂತ ಸುಮ್ಮನೆ ಬೂಟಾಟಿಕೆ ಹೇಳ್ಕೊಂಡು ಮಾಡ್ತಾ ಇದೆ. ಆದ್ದರಿಂದ ನಿನ್ನೆ ನಮ್ಮ ಮಾದಿಗ ದಂಡೋರ ಸಮಿತಿಯ ಸದಸ್ಯರು ಹಾಗೂ ದಲಿತ ಸಂಘಟನೆಯ ಸದಸ್ಯರುಗಳು ಹೋಗಿ ಅಲ್ಲಿ ಗ್ಯಾಲರಿಯಲ್ಲಿ ಕೂಗಿರೋದಕ್ಕೆ ಅವ್ರಿಗೆ ಕೇಸ್ ಹಾಕಿ ಎಲ್ಲ ಮಾಡಿದ್ದಾರೆ. ಅದರಿಂದ ಇವತ್ತು ನಾವು ಕರೆದಿದ್ವಿ. ನೋಡಿ ಸರ್, ಈಗ ಸಿದ್ದರಾಮಯ್ಯ ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗ ನಿಮಗೆ ಸದಾಶಿವ ಆಯೋಗ ವರದಿಯನ್ನು ನಾನು ಮಾಡ್ತೀನಂದರು, ಅವಾಗೂ ಮಾಡಲಿಲ್ಲ. ಮತ್ತು ಈಗ ಎರಡು ವರ್ಷ ಆಯಿತು, ಇವಾಗೂ ದಲಿತರಿಗೆ ಯಾವುದೇ ರೀತಿ ನ್ಯಾಯ ಕೊಡಲಿಲ್ಲ. ಮತ್ತು ಈ ದಲಿತರ ದುಡ್ಡನ್ನು ಗ್ಯಾರಂಟಿಗಳಿಗೆ ಉಪಯೋಗಿಸಿ ದೀನ ದಲಿತರನ್ನು ಇವತ್ತು ಬೀದಿ ಪಾಲು ಮಾಡುವಂಥ ಮುಖ್ಯಮಂತ್ರಿ ಯಾರಾದರೂ ಇದ್ದರೆ ಇದ್ದರೆ ಅದು ಸಿದ್ದರಾಮಯ್ಯ. ಹಿಂದೆ ತಿಳ್ಕೊತ ಇದ್ರು ದೇವರಾಜ ಅರಸು ಅವ್ರನ್ನ ತಿಳ್ಕೊತಾ ಇದ್ರು ಜನ, ಒಳ್ಳೆ ಮುಖ್ಯಮಂತ್ರಿ ಅಂತ. ಅಂಥ ಮುಖ್ಯಮಂತ್ರಿಯನ್ನ ಒಂದು ಇದನ್ನು ಚಾ ಒಂದು ರೀತಿ ನಾನು ದೇವರಾಜ ಅರಸ್ಕಿನ್ನ ಒಳ್ಳೆ ಮುಖ್ಯಮಂತ್ರಿ ಆಗ್ಬೇಕಂತ ಇವರು ತೋರಿಸ್ಕೊಳೋದಕ್ಕೆ ಹೊರಟಿದ್ದಾರೆ. ನಿಜವಾಗಲೂ ಅದು ಖಂಡಿತವಾಗೂ ದೇವರಾಜ ಅರಸು ದೀನ ದಲಿತರ ಹೃದಯದಲ್ಲಿ ದೇವ್ರ ರೀತಿ ಇದ್ದಾರೆ. ಆದರೆ ಸಿದ್ದರಾಮಯ್ಯ ಇವತ್ತು ದೀನ ದಲಿತರನ್ನ ತುಳಿದು ಸರ್ಕಾರ ನಡೆಸ್ತಾ ಇದ್ದಾರೆ. ಇದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಯಾವತ್ತೂ ಸಿದ್ದರಾಮಯ್ಯ ದಲಿತರ ಪರ ಇಲ್ಲ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ.